ಪೂಜಾ ಹೂಗಾರ್, ನಿರ್ಮಲಾ ಮಾನೆ ಭಾಗವಹಿಸಿದ್ದರು.
ಸಮಾಜ ಯಾರು ಸಪೋರ್ಟ್ ಮಾಡಂಗಿಲ್ಲ, ಸಮಾಜ ಯಾರು ಸಪೋರ್ಟ್ ಮಾಡಂಗಿಲ್ಲ ನಿಮ್ಗೆ. ಸಮಾಜ ಸಪೋರ್ಟ್ ಮಾಡಂಗಿಲ್ಲ ನಿಮ್ಗೆ. ಬರೇ ರೊಕ್ಕದ ಮ್ಯಾಲ್ ನಿಂತ್ರೆ ಆಗಂಗಿಲ್ಲ, ಕೆಲಸ ಮಾಡಿ.
ನೀತಿಗೆಟ್ಟ ಸರ್ಕಾರಕ್ಕೆ, ಅನ್ಯಾಯ ಮಾಡುವ ಸರ್ಕಾರಕ್ಕೆ.
ತಾವೇ ಎಲ್ಲ ತೋರಿಸ್ರಿ. ಹುಬ್ಬಳ್ಳಿಯ ಒಬ್ಬ ಗುತ್ತಿಗೆದಾರರು ಬಸವರಾಜ್ ಅಮರ್ಗೋಳನವರು ದಯಾಮರಣ ಕೋರಿ ರಾಷ್ಟ್ರಪತಿಗಳಿಗೆ ಅರ್ಜಿ ಬರೆದಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ, 2 ವರ್ಷಗಳ ಕಾಲದ ಹಿಂದೆ ಅವರು ಕೋವಿಡ್ ಪರಿಕರಣೆಗಳನ್ನ ಚಿಕ್ಕಮಗಳೂರು ಜಿಲ್ಲೆಗೆ ಪೂರೈಸಿದ್ರು. ಅವ್ರಿಗೆ ಕೋಟಿಗಟ್ಟಲೆ ದುಡ್ಡು ಸರ್ಕಾರ 2 ವರ್ಷ ಆದ್ರೂ ಕೂಡ ತಿರುಗಿಸಿ ಕೊಟ್ಟಿಲ್ಲ. ದುಡ್ಡು ಕೊಡಿ, ಬಿಲ್ ಕ್ಲಿಯರ್ ಮಾಡಿ ಅಂತ ಕೇಳಿದ್ರೆ 40% ಕೇಳ್ತಾ ಇದ್ದಾರೆ, ಭ್ರಷ್ಟಾಚಾರ 40% ಏರಿದೆ ಅಂತೇಳಿ ಅವ್ರು ಬರೆದು ದಯಾಮರಣಕ್ಕೆ ಕೋರಿದ್ದಾರೆ. ಇವತ್ತು ನಾವು ಅದಕ್ಕೋಸ್ಕರ ಒಬ್ಬ ಗುತ್ತಿಗೆದಾರನಿಗೆ ತೆರಿಗೆದಾರನ ದುಡ್ಡು ಕೊಡಿ, ಅವನು ಕಷ್ಟದ ಕಾಲದಲ್ಲಿ, ಸಂಕಷ್ಟದ ಕಾಲದಲ್ಲಿ ಮೆಡಿಕಲ್ ಇಕ್ವಿಪ್ಮೆಂಟ್ಸ್ನ, ಥರ್ಮಾಮೀಟರ್ನ, ಈ ಮತ್ತೊಂದು ಮಾಸ್ಕು, ಫಾಗಿಂಗ್ ಮಷಿನ್ ಎಲ್ಲ ಸರ್ಕಾರಕ್ಕೆ ಪೂರೈಸಿದ್ದಾನೆ. ಅವನು ಬರಬೇಕಾದಂಥ ದುಡ್ಡನ್ನ ಕೊಡಿ ಅಂತೇಳಿ ನಾವು ಭಾರತೀಯ ಜನತಾ ಪಾರ್ಟಿ ಕಚೇರಿಗೆ ದುಡ್ಡು ಕೊಡಿ ಅಂತ ಕೇಳಕ್ ಬಂದಿದ್ವಿ. ಆದರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಮ್ಮ ಕೈಯಲ್ಲಿರುವಂಥ ಭ್ರಷ್ಟ 40% ಬಿಜೆಪಿಯ ಒಂದು ಪ್ಲೇ ಕಾರ್ಡ್ಗಳನ್ನ ಕಸ್ಕೊಂಡು ನಮ್ಮ ಮೇಲೆ ಬಲಪ್ರಯೋಗ ಮಾಡಿ ಆ ಪ್ಲೇ ಕಾರ್ಡ್ಗಳನ್ನ ಹರಿದು ಒಗೆದು ಒಂದು ರೀತಿ ವಿಜೃಂಭಣೆ ವಿಜಯೋತ್ಸವ ಮಾಡ್ತಾರೆ. ಅಂದ್ರೆ ಗುತ್ತಿಗೆದಾರರ ಸಾವು ಇವ್ರಿಗೇನಾದ್ರೂ ಖುಷಿ ತರ್ತಾ ಇದೆಯಾ? ಈಗಾಗಲೇ ಬೆಳಗಾವಿಯ ಸಂತೋಷ್ ಅನ್ನೋರ ಬಲಿ ತಗೊಂಡಿದ್ದೀರಿ. ಹುಬ್ಬಳ್ಳಿಯ ಬಸವರಾಜ್ ಅನ್ನೋರು ನಾನು ಸಾಯ್ತೀನಿ ಅಂತ ರಾಷ್ಟ್ರಪತಿಗೆ ಬರೆದಿದ್ದಾರೆ. ನಿಮ್ಗೆ ಇದು ಖುಷಿಯ ವಿಚಾರನ? ಕುಣಿದು ಕುಪ್ಪಳಿಸ್ತಿರಲ್ಲ ಸ್ವಾಮಿ, ಕೊಡಬೇಕಾದಂಥ ದುಡ್ಡನ್ನ ಕೊಡಿ. ನಾವು ಯಾವುದೇ ರೀತಿ ಏರು ಧ್ವನಿಯಲ್ಲಿ ಬಂದಿಲ್ಲ. ನಾವು ಗಾಂಧಿ ತತ್ವದಲ್ಲಿ ನಮ್ಮ ದುಡ್ಡನ್ನ, ಗುತ್ತಿಗೆದಾರನ ಕಷ್ಟನ ನೀವು ಸ್ಪಂದಿಸ್ರಿ ಅಂತ ಕೇಳಕ್ ಬಂದಿದ್ದೀವಿ. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಅದರ ತದ್ವಿರುದ್ಧವಾಗಿ ನಮ್ಮ ಪ್ಲೇ ಕಾರ್ಡ್ಗಳನ್ನ ಕಸ್ಕೊಂಡು ಕುಣಿದು ಕುಪ್ಪಳಿಸಿ ವಿಜಯೋತ್ಸವ ಮಾಡ್ತಾ ಇರೋದು ಬಹಳ ದುರದೃಷ್ಟಕರ ವಿಚಾರ.